Narendra ಮೋದಿಯವರೇ, ನಿಮ್ಮನ್ನ ಆಯ್ಕೆ ಮಾಡಿದ ಭಾರತದ ಜನ ಕೇಳ್ತಿದ್ದಾರೆ, ನೀವು ಬಾಯಿ ಬಿಡಲೇಬೇಕು. ನೀವು ಕಳೆದ 11 ವರ್ಷದಲ್ಲಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಮಾಧ್ಯಮದವರ ಪ್ರಶ್ನೆಗಳನ್ನು ಎದುರಿಸಿಲ್ಲ. ಇದನ್ನ ಜನ ಕೇಳ್ತಾ ಇಲ್ಲ. ಆದರೆ ಜನ ಕೇಳ್ತಾ ಇರೋದು, ನೀವು ಅಮೆರಿಕ ಭಾರತ ಪಾಕಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸ್ತು ಅಂತ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಹೇಳ್ತಾ ಇದ್ರು, ನೀವ್ಯಾಕೆ ಬಾಯಿ ಬಿಡ್ತಾ ಇಲ್ಲ ಅಂತ. ನಿಮಗೆ ಡೊನಾಲ್ಡ್ ಟ್ರಂಪ್ ಬಗ್ಗೆ ಮಾತಾಡುವಷ್ಟು ಧೈರ್ಯ ಇಲ್ವಾ? ನಿಮಗೆ ಅಮೆರಿಕಾದ ಬಗ್ಗೆ ಮಾತಾಡುವಷ್ಟು ಎದೆಗಾರಿಕೆ ಇಲ್ವಾ? ನೀವು ಈಗ ಖಂಡಿತ ಬಾಯಿ ಬಿಚ್ಚಲೇಬೇಕು ನರೇಂದ್ರ ಮೋದಿ ಅವರೇ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಇದನ್ನ ಪದೇ ಪದೇ ಸಾಧಿಸ್ತಾ ಇದ್ದಾರೆ. ಅದಕ್ಕೆ ಕಾರಣಗಳು ಇದೆ, ಅದನ್ನ ಹೇಳ್ತೀವಿ ನಾವು. ಡೊನಾಲ್ಡ್ ಟ್ರಂಪ್ ಪದೇ ಪದೇ ಭಾರತವನ್ನ ಪಾಕಿಸ್ತಾನದ ಲೆವೆಲ್ಗೆ ಇಳಿಸ್ತಾ ಇರೋದಕ್ಕೆ ಕಾರಣಗಳಿದೆ. ಆದರೆ ಭಾರತ ಪಾಕಿಸ್ತಾನದ ಲೆವೆಲ್ಗೆ ಇಳಿಬಾರ್ದು ಅಂದ್ರೆ ನೀವು ಮಾತಾಡಬೇಕಿದೆ. ಭಾರತದ ಧನಿಯಾಗಿ ಭಾರತದ ಘನತೆಯನ್ನು ಹೆಚ್ಚಿಸಬೇಕು ಅಂದ್ರೆ ನೀವು ಕೇವಲ ವಿದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಮಾತಾಡಿದರೆ ಸಾಲದು. ನಮ್ಮ ದೇಶದ ಅಮಾಯಕ ಟೂರಿಸ್ಟ್ಗಳ ಮೇಲೆ ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದಕರು ದಾಳಿ ಮಾಡಿದಾಗ ಅಥವಾ ಪಾಕಿಸ್ತಾನದ ಸೈನಿಕರೇ ದಾಳಿ ಮಾಡಿದಾಗ ಅದನ್ನು ನಮ್ಮ ಸೈನ್ಯ ಎದುರಿಸಿದೆ, ದಿಟ್ಟವಾಗಿ ಉತ್ತರ ಕೊಟ್ಟಿದೆ. ಇದರ ಹಿಂದೆ ನಿಮ್ಮ ಗಟ್ಟಿ ನಿರ್ಧಾರ ಇತ್ತು, ಅದನ್ನು ಮೆಚ್ಕೊಂಡಿದ್ದೀವಿ. ಆದರೆ ಯಾವುದೇ ದೇಶ ಭಾರತವನ್ನು ಕೆಳಗೆ ಮಾಡೋದನ್ನು, ಭಾರತದ ಘನತೆಯನ್ನು ಕೆಳಗಿಳಿಸೋದನ್ನು ಭಾರತೀಯರು ಒಪ್ಕೊಳ್ಳೋಕೆ ಸಿದ್ಧ ಇಲ್ಲ. ಈಗ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಹೇಳಿದ್ದಾರೆ, ಭಾರತ ಪಾಕಿಸ್ತಾನ ಎರಡೂ ಕೂಡ ದೊಡ್ಡ ರಾಷ್ಟ್ರಗಳು, ಎರಡೂ ನ್ಯೂಕ್ಲಿಯರ್ ರಾಷ್ಟ್ರಗಳು, ಎರಡೂ ಕೂಡ ಶಕ್ತಿಶಾಲಿ ರಾಷ್ಟ್ರಗಳು. ನಾನು ಇಬ್ಬರಿಗೂ ಕೂಡ ಟ್ರೇಡ್ ಮಾಡೋದಿಲ್ಲ ಅಂತ ಹೇಳಿದ್ರಿಂದ ಇಬ್ಬರು ಯುದ್ಧವನ್ನು ನಿಲ್ಲಿಸಿದ್ರು, ಕದನ ವಿರಾಮಕ್ಕೆ ಬಂದರು ಅಂತ. ಅದಕ್ಕಿಂತ ಇನ್ನೂ ಮುಂದೆ ಹೋಗೋರು ಹೇಳ್ತಾರೆ, ನೀವ್ಯಾರು ಇದ್ರ ಬಗ್ಗೆ ಸುದ್ದಿನೇ ಮಾಡಲಿಲ್ಲ, ಮಾಧ್ಯಮದವರು ಸುದ್ದಿ ಮಾಡಿ ಬರೀರಿ ಅಂತ ಹೇಳ್ತಾರೆ. ಅಂದ್ರೆ ಇದಕ್ಕೆ ಫುಲ್ ಸ್ಟಾಪೇ ಇಲ್ವಾ? ಭಾರತ, ತೇಜಸ್ವಿ ಸೂರ್ಯ ಹೇಳ್ತಾರೆ, ನಾವು ಯಾವುದೇ ಮೀಡಿಯೇಷನ್ ಬಯಸೋದಿಲ್ಲ ಅಂತ ನಿನ್ನೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೋದಿ ಹೇಳಿದ್ದಾರೆ, ನಮಗೆ ಭಾರತ ಪಾಕಿಸ್ತಾನ ವಿಚಾರದಲ್ಲಿ ಕಾಶ್ಮೀರ ನಮ್ಮದು, ನಾವು ಯಾವುದೇ ಮಧ್ಯಸ್ಥಿಕೆಯನ್ನು ಬಯಸೋದಿಲ್ಲ, ನಾವು ನಾವೇ ಬಗೆಹರಿಸ್ಕೊಳ್ತೀವಿ, ಅದು ನಮಗೆ ಭಯೋತ್ಪಾದನೆ ನಿಲ್ಲಿಸ್ತೀವಿ ಅಂತ ಪಾಕಿಸ್ತಾನ ಗ್ಯಾರಂಟಿ ಕೊಟ್ಟು ಭಯೋತ್ಪಾದಕರನ್ನು ಅಲ್ಲಿರುವಂತಹ ಭಾರತಕ್ಕೆ ಬೇಕಾದಂಥ ಭಯೋತ್ಪಾದಕರನ್ನ ಕಳಿಸಿಕೊಟ್ರೆ, ಕಾಶ್ಮೀರವನ್ನು ನಮ್ಮದು ಮಾಡಿದರೆ, POKಯನ್ನು ಬಿಟ್ಟುಕೊಟ್ರೆ ಮಾತ್ರ ಪಾಕಿಸ್ತಾನದ ಜೊತೆ ಮಾತುಕತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದನ್ನು ಮೋದಿ ಬಾಯಿಂದ ಹೇಳೋದಕ್ಕೆ ಯಾಕೆ ಮಿಸ್ರಿ ಅವರ ಬಾಯಿಂದ ಹೇಳಿಸ್ತಾರೆ?
ಯಾಕೆ ವಿದೇಶಾಂಗ ಇಲಾಖೆಯ ಅಧಿಕಾರಿಯೊಬ್ಬರ ಕೈಯಿಂದ ಇದನ್ನು ಹೇಳಿಸ್ತಾರೆ ಅಂದರೆ, ಡೊನಾಲ್ಡ್ ಟ್ರಂಪ್ ಹೇಳಿದ್ದು ಸತ್ಯ ಅಲ್ಲ, ನಾವು ಯಾವುದೇ ರೀತಿಯ ಮಧ್ಯಸ್ಥಿಕೆಯಿಂದ ಕದನ ವಿರಾಮ ಘೋಷಿಸಿಲ್ಲ ಅಂತ ಹೇಳೋದು ಸ್ವತಃ ಮೋದಿ ಬಾಯಿಂದ ಯಾಕೆ ಬರಬಾರದು? ಏನು ಅದು ಬಂದುಬಿಟ್ರೆ ಏನಾದರೂ ದೊಡ್ಡಣ್ಣ ಡೊನಾಲ್ಡ್ ಟ್ರಂಪ್ ಅಂತಾರಲ್ಲ ಅವ್ರಿಗೆ ಹರ್ಟ್ ಆಗ್ಬಿಡುತ್ತೆ ಅಂತನೋ, ಬೇಜಾರಾಗ್ಬಿಡುತ್ತೆ ಅಂತನೋ, ಅಥವಾ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಿಂದನೇ ಇದಾಗಿದ್ದು ಅಂತ ಭಾರತೀಯರಲ್ಲಿ ಅನುಮಾನ ಮತ್ತೆ ಮತ್ತೆ ಉಳಿಬೇಕಾ, ಮೂಡಬೇಕಾ? ಇದನ್ನೇ ವಿರೋಧ ಪಕ್ಷಗಳು ಪ್ರಶ್ನೆ ಮಾಡ್ತಾ ಇದ್ದಾವೆ. ಇದರ ಜೊತೆಗೆ ಬಹಳಷ್ಟು ಘಟನೆಗಳು ನಡೀತಾ ಇದ್ದಾವೆ. ಅದ್ರ ಹಿಂದೆ ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ, ಕೊನೆಯಲ್ಲಿ ಹೇಳ್ತೀನಿ ಯಾಕೆ ಡೊನಾಲ್ಡ್ ಟ್ರಂಪ್ ಇಷ್ಟು ಪಾಕಿಸ್ತಾನವನ್ನು ಮೆಚ್ಕೋತಾ ಇದ್ದಾರೆ. ಭಾರತಕ್ಕಿಂತ ಬಹಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ, ಭಾರತ ಕೆಟ್ಟ ಪರಿಸ್ಥಿತಿಯಲ್ಲ ಇಲ್ಲ ಬಿಡಿ, ಅತ್ಯಂತ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ತಾ ಇರುವಂಥ ಪಾಕಿಸ್ತಾನವನ್ನು ಭಾರತದ ಸಮಕ್ಕೆ ಹೋಲಿಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ ನಾನು ನಿಮಗೆ. ಪಾಕಿಸ್ತಾನದಲ್ಲಿ ಡೊನಾಲ್ಡ್ ಟ್ರಂಪ್ ಬಿಸ್ನೆಸ್ ಇದೆ. ಡೊನಾಲ್ಡ್ ಟ್ರಂಪ್ ಬಿಟ್ಕಾಯಿನ್ಗೆ ಅವರ ಮಗನ ಮೂಲಕ ಅಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಬಿಸ್ನೆಸ್ಸನ್ನು ಬೆಳೆಸೋದಕ್ಕೆ ಬಿಸ್ನೆಸ್ ಮನ್ ಟ್ರಂಪ್ ಭಾರತವನ್ನು ಪಾಕಿಸ್ತಾನದ ಲೆವೆಲ್ಗೆ ಇಳಿಸ್ತಾ ಇದ್ದಾರೆ. ಪಾಕಿಸ್ತಾನ ಕೂಡ ಒಳ್ಳೆ ರಾಷ್ಟ್ರ ಅಂತ ಹೊಗಳ್ತಾ ಇದ್ದಾರೆ. ಆದರೆ ಇದನ್ನು ಕೇಳಿಸ್ಕೊಂಡು ಭಾರತ ಸುಮ್ಮನೆ ಇರಬೇಕಾ? ಭಾರತ ಸೇನೆಯ, ನಮ್ಮ ಸೇನೆ, ನಮ್ಮ ಸೈನಿಕರು, ನಮ್ಮ ರಕ್ಷಣಾ ಬಲ ಸಖತ್ತಾಗಿದೆ, ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಅದು ಮುಟ್ ನೋಡ್ಕೊಳ್ಳೋ ಹಾಗೆ ಪಾಕಿಸ್ತಾನ ತಲೆ ಕೆಡಿಸ್ಕೊಂಡಿದೆ. ಯಾಕಂದ್ರೆ ಪಾಕಿಸ್ತಾನದ ಬಳಿ ಯಾವ ದಾಖಲೆಗಳು ಇಲ್ಲ. ಭಾರತದ ಸೇನಾಧಿಕಾರಿಗಳು ಮಾಧ್ಯಮದ ಮುಂದೆ ಬಂದು ಒಂದೊಂದಕ್ಕೂ ದಾಖಲೆ ಒದಗಿಸಿದ್ದಾರೆ. ನಾವು ಹೇಗೆ ಪಾಕಿಸ್ತಾನದ 12 ಸೇನಾ ನೆಲೆಗಳನ್ನು ನೆಲಸಮ ಮಾಡಿದ್ದೀವಿ, ಯಾವ ರೀತಿ ಅವರಿಗೆ ದಾಳಿ ಇಟ್ಟಿದ್ದೀವಿ, ಯಾವ ರೀತಿ ಅವರಿಗೆ ನಾವು ಉತ್ತರ ಕೊಟ್ಟಿದ್ದೀವಿ ಅಂತ. ಆದರೆ ಇದೇ ಅಮೆರಿಕ ಪಾಕಿಸ್ತಾನದ ಆಸಿಮ್ ಮುನೀರ್, ಯಾರು ಫೀಲ್ಡ್ ಮಾರ್ಷಲ್ ಅಂತ ಗೌರವ ಕೊಡ್ತಾ ಇದ್ರು, ಅವನು ಫೀಲ್ಡ್ ಮಾರ್ಷಲ್. ಪಾಕಿಸ್ತಾನಿ ಸೇನೆ ಮಣ್ಣು ಮುಕ್ತು ಭಾರತದ ಎದುರು. ಅದರ ಮುಖ್ಯಸ್ಥನನ್ನು ಕರೆದು ಹಬ್ಬದ ಊಟವನ್ನು ಕೊಡುತ್ತೆ ಅಮೆರಿಕ. ಅಮೆರಿಕಾದಲ್ಲಿ ಮಿಲಿಟರಿ ಡೇಗೆ ಕರೆಯಲಾಗಿತ್ತು, ಅಂದರೆ ಅಮೆರಿಕಾದ ಸೇನಾ ದಿವಸ ಅಂತ ಭಾರತದಲ್ಲಿ ಏನು ಮಾಡ್ತೀವಿ ಅದಕ್ಕೆ ಕರೆಯಲಾಗಿತ್ತು. ಅದಾದ ನಂತರ ಅದನ್ನು ಮುಂದೂಡಿ ಮತ್ತೆ ಬೇರೆ ದಿನಗಳಲ್ಲಿ ಕರೆದು ಅವ್ರಿಗೆ ವಿಶೇಷ ಗೌರವವನ್ನು ಕೊಡುವಂಥ ಕೆಲಸ ಮಾಡುತ್ತೆ. ಅಂದರೆ ಪಾಕಿಸ್ತಾನದ ಅಧ್ಯಕ್ಷಗೆ ಪಾಕಿಸ್ತಾನದಲ್ಲಿ ಗೌರವ ಇಲ್ಲ, ಶಹಬಾಜ್ ಶರೀಫ್ ಕರೆಯೋರೇ ಇಲ್ಲ. ಯಾಕೆಂದರೆ ಪಾಕಿಸ್ತಾನ ಯಾವ ಪರಿಸ್ಥಿತಿಯಲ್ಲಿದೆ ಅಂದರೆ ಅದಿರೋದು ಸೇನೆಯ ಕೈಯಲ್ಲಿ. ಪಾಕಿಸ್ತಾನದಲ್ಲಿ ಏನೇ ಆಗಬೇಕು ಅಂದ್ರೂ ನಿರ್ಧಾರ ಮಾಡೋದು ಪಾಕಿಸ್ತಾನದ ಸೇನೆ, ಆಸಿಮ್ ಮುನೀರ್ ನಿರ್ಧಾರ ಮಾಡೋದು. ಅಲ್ಲಿ ಶಹಬಾಜ್ ಶರೀಫ್ ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನಾಮಕೆ ವಾಸ್ತೆ, ಬರೀ ಸೂತ್ರಧಾರ ಸೈನ್ಯ, ಪಾತ್ರಧಾರ ಅಷ್ಟೇ ಶಹಬಾಜ್ ಶರೀಫ್. ಹೀಗಿರುವಾಗ ಅಂಥ ಪಾಕಿಸ್ತಾನಕ್ಕೆ ಭಾರತದಂಥ ಸಶಕ್ತ ಪ್ರಜಾಪ್ರಭುತ್ವ, ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೋಲಿಕೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಯಾವ ಡೊನಾಲ್ಡ್ ಟ್ರಂಪ್ ವಿರುದ್ಧ ಅಮೆರಿಕಾದ 50 ಗವರ್ನರ್ಗಳು, 50 ರಾಜ್ಯಗಳು ತಿರುಗಿ ಬಿದ್ದಿದ್ದಾವೋ, ಯಾವ ಗವರ್ನರ್ಗಳು ಮುಂದಿನ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪನ್ನೇ ಸೋಲಿಸುವಂಥ ಸ್ಥಿತಿಯಲ್ಲಿದ್ದಾರೋ, ಅದು ಲಾಸ್ ಏಂಜಲೀಸ್ ಆಗ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ದೊಡ್ಡ ಪ್ರತಿಭಟನೆ, ಯಾವ ಅಮೆರಿಕ ಅಲ್ಲದವರನ್ನ ಹೊರಗೆ ಕಳಿಸುವಂಥ ಪ್ರಯತ್ನವನ್ನು ಒತ್ತಾಯಪೂರ್ವಕವಾಗಿ ಅತ್ಯಂತ ದೌರ್ಜನ್ಯದೊಂದಿಗೆ ಡೊನಾಲ್ಡ್ ಟ್ರಂಪ್ ಅಮೆರಿಕದಲ್ಲೇ ಮಾಡ್ತಾ ಇದ್ದಾರೋ, ಆ ದೌರ್ಜನ್ಯದ ವಿರುದ್ಧ ಅಮೆರಿಕಾದ 50 ರಾಷ್ಟ್ರಗಳು ತಿರುಗಿ ಬಿದ್ದಿದ್ದಾವೆ ಡೊನಾಲ್ಡ್ ಟ್ರಂಪ್ ವಿರುದ್ಧ. ಇಂಥ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನವನ್ನ ಮೆಚ್ಕೋತಾ ಇದ್ದಾರೆ ಅಂದ್ರೆ ಸ್ವತಃ ತನ್ನ ಬಗ್ಗೆನೇ ತನ್ನ ರಾಷ್ಟ್ರದಲ್ಲೇ ಮೆಚ್ಚುಗೆ ಇಲ್ಲ. ಇನ್ನು ಪಾಕಿಸ್ತಾನ ನೋಡಿದ್ರೆ ಅದನ್ನು ಆಡಳಿತ ಮಾಡ್ತಾ ಇರೋದೇ ಸೇನೆ. ಇವರಿಬ್ರು ಸೇರ್ಕೊಂಡು ಭಾರತವನ್ನ ಪಾಕಿಸ್ತಾನದ ಲೆವೆಲ್ಗೆ ಇಳಿಸ್ತಾ ಇದ್ದಾರೆ ಅಂದ್ರೆ ಭಾರತದಲ್ಲಿ ಮೋದಿ ವಿರೋಧ ಪಕ್ಷದವರು ಕೂಡ ಮೆಚ್ಕೋತಾ ಇದ್ದಾರೆ. ವಿರೋಧ ಪಕ್ಷದ ನಿಯೋಗನೇ ಹೋಗಿ, ವಿರೋಧ ಪಕ್ಷಗಳು ಹಾಗೆ ಆಡಳಿತ ಪಕ್ಷದ ನಿಯೋಗ ಹೋಗಿ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನಮ್ಮ ಸೇನೆಯ ಯಾವ ರೀತಿಯ ನಮ್ಮ ಸೇನೆಯ ದಾಳಿ ಇತ್ತು, ನಿರ್ದಿಷ್ಟವಾಗಿ ಪಾಕಿಸ್ತಾನದ ಏನು ಭಯೋತ್ಪಾದಕ ನೆಲೆಗಳು, ಅದಾದ ನಂತರ ಅವರು ದಾಳಿ ಮಾಡಿದ್ದಕ್ಕೆ ನಾವು ಅವರ ಸೇನಾ ನೆಲೆಗಳ ಮೇಲೆ ನಿರ್ದಿಷ್ಟವಾಗಿ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ವಿ ಅನ್ನೋದನ್ನ ಭಾರತದ ಸೇನೆಯ ಪರಾಕ್ರಮವನ್ನ, ಭಾರತದ ಸರ್ಕಾರದ ನಿರ್ಧಾರಗಳನ್ನ ಮೆಚ್ಕೊಂಡು ಹೇಳ್ಕೊಂಡು ಬಂದಿದ್ದಾರೆ. ಅಂದ್ರೆ ಭಾರತ ಎಷ್ಟು ಒಗ್ಗಟ್ಟಾಗಿದೆ ಅಂದ್ರೆ ಅಲ್ಲಿ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಬಗ್ಗೆನೇ ಒಲವಿಲ್ಲ, 50 ರಾಜ್ಯಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೇ ಕಡೆ ಪಾಕಿಸ್ತಾನದಲ್ಲಿ ಶಹಬಾಜ್ ಶರೀಫ್ ಮಾತನ್ನ ಕೇಳೋರೇ ಇಲ್ಲ, ಸೇನೆಯದ್ದೇ ಅಲ್ಲಿ ನಾಯಕತ್ವ. ಈ ಎರಡೂ ರಾಷ್ಟ್ರಗಳು ಸೇರ್ಕೊಂಡು ಭಾರತನ ಕೆಳಗಿಳಿಸ್ತಾ ಇದ್ದಾವೆ ಅಂದ್ರೆ ಅದಕ್ಕೆ ನರೇಂದ್ರ ಮೋದಿ ಮಾತಾಡಬಾರ್ದಾ? ಮಾತಾಡಿ ಒಂದು ಮಾತಲ್ಲಿ ಇದು ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರೋದು ಸತ್ಯ ಅಲ್ಲ, ಆ ಹೇಳಿಕೆ ಮೋದಿಯವರ ಬಾಯಿಂದ ಬರಬೇಕು. ಯಾವುದೇ ಮೀಡಿಯೇಷನ್ ಅನ್ನು ಅಮೆರಿಕ ಮಾಡಿಲ್ಲ. ಟ್ವೀಟ್ ಮಾಡಿದ್ದು ಯಾಕೆ ಡೊನಾಲ್ಡ್ ಟ್ರಂಪ್ ಕದನ ವಿರಾಮಕ್ಕಿಂತ ಕೆಲವು ನಿಮಿಷಗಳ ಮೊದಲು ಟ್ವೀಟ್ ಮಾಡಿದ್ದು ಯಾಕೆ, ಹೇಗೆ ಅನ್ನೋದನ್ನು ಕ್ಲಾರಿಫೈ ಮಾಡಬೇಕು. ಅದನ್ನು ವಿಕ್ರಮ್ ಮಿಸ್ರಿ ಅವರ ಮೂಲಕ, ವಿದೇಶಾಂಗ ಇಲಾಖೆಯ ಅಧಿಕಾರಿಯ ಮೂಲಕ ಹೇಳಿಸಿದ್ರೆ ಆಗೋದಿಲ್ಲ. ಮೋದಿ ಬಾಯಿಂದ ಇದು ಬಂದರೆ ಮಾತ್ರ ವಿರೋಧ ಪಕ್ಷಗಳು ಬಾಯಿ ಮುಚ್ಚೋದು ಒಂದು ಕಡೆ, ಇನ್ನೊಂದು ಕಡೆ ಭಾರತಕ್ಕೆ ಆಗ್ತಾ ಇರೋಂಥ ಅವಮಾನ ಇದೆಯಲ್ಲ. ಭಾರತವನ್ನು ಸೂಪರ್ ಪವರ್ ರೀತಿ ನೋಡ್ತಾ ಇವೆ ಆಫ್ರಿಕನ್ ಯೂನಿಯನ್ನ ರಾಷ್ಟ್ರಗಳು. ಭಾರತ ಯಾವಾಗ ಒಂದು ವಿಶ್ವ ಬಂಧುವಿನ ರೀತಿಯಲ್ಲಿ ಕೊರೋನಾ ಬಂದಾಗ 100ಕ್ಕಿಂತ ಹೆಚ್ಚು ರಾಷ್ಟ್ರಗಳಿಗೆ ಉಚಿತವಾಗಿ ವ್ಯಾಕ್ಸಿನ್ ಅನ್ನು ಕೊಟ್ಟು ಒಬ್ಬ ವಿಶ್ವದಲ್ಲೇ ಒಂದು ಸೂಪರ್ ಪವರ್ ರಾಷ್ಟ್ರದ ರೀತಿ ಕಾಣಿಸ್ಕೊಳ್ತು. ಭಾರತ ಯಾವಾಗ ಏನು ಎಕಾಲಜಿ ವಿಚಾರದಲ್ಲಿ, ಎನ್ವಿರಾನ್ಮೆಂಟ್ ವಿಚಾರದಲ್ಲಿ ಒಬ್ಬ ಲೀಡರ್ ಥರ ನಿಂತ್ಕೊಂಡು ಜಗತ್ತನ್ನ ಲೀಡ್ ಮಾಡ್ತಾ ಇದೆಯೋ, ಯೋಗ ವಿಚಾರ ಬಂದಾಗ ಭಾರತ ಹೇಗೆ ಜಗತ್ತಿಗೆ ಗುರುವಿನ ರೀತಿ ಕಾಣಿಸ್ತಾ ಇದೆಯೋ, ಜಗತ್ತಿನ ಸಣ್ಣ ಪುಟ್ಟ ರಾಷ್ಟ್ರಗಳೆಲ್ಲ ಭಾರತದ ಕಡೆ ನೋಡ್ತಾ ಇದ್ದಾವೆ. ಭಾರತ ಮುಂದಿನ ದಿನಗಳಲ್ಲಿ ದೊಡ್ಡ ನಾಯಕ ಆಗುತ್ತೆ, ಸೂಪರ್ ಪವರ್ ಆಗುತ್ತೆ ಅಂತ. ಇಂಥ ರಾಷ್ಟ್ರ ಬೇಕು ಅಂದರೆ ಯಾವುದೇ ಅಮೆರಿಕ, ರಷ್ಯಾ ಅಥವಾ ಇನ್ಯಾವುದೋ ಒಂದ್ರ ಕಡೆಗೆ, ಚೀನಾದ ಕಡೆಗೆ ವಾಲ್ದೇ ಇರುವಂಥ ರಾಷ್ಟ್ರ ಬೇಕು ಅಂತ ನೋಡ್ತಾ ಇದ್ದಾರೋ, ಅಷ್ಟು ಮೆಚ್ಚುಗೆಯಿಂದ ಸಣ್ಣ ಪುಟ್ಟ ರಾಷ್ಟ್ರಗಳು ಭಾರತದ ಕಡೆ ನೋಡ್ತಾ ಇರುವಾಗ ಭಾರತ ಯಾವುದೋ ಅಮೆರಿಕಾದ ಮುಂದೆ ಶರಣಾಗ್ಬಿಟ್ರೆ ಹೇಗೆ? ಅಮೆರಿಕ ಭಾರತನ ತುಳಿಯೋದಕ್ಕೆ ನೋಡ್ತಾ ಇದೆ. ಯಾಕಂದರೆ ತುಳಿದ್ರೆ ಮಾತ್ರ ಅವ್ರಿಗೆ ಮೇಲ್ ಬರೋದಕ್ಕೆ ಸಾಧ್ಯ. ಅವರಿಗೆ ಚೀನಾನು ಮೇಲ್ ಬರಬಾರ್ದು, ರಷ್ಯಾನು ಮೇಲ್ ಬರಬಾರ್ದು, ಭಾರತನೂ ಮೇಲ್ ಬರಬಾರ್ದು, ಜಪಾನ್, ಜರ್ಮನಿ ಇದು ಯಾವುದು ಮೇಲ್ ಬರಬಾರ್ದು. ಆದರೆ ಮೂರು ಮೂರು ಬಾರಿ ಭಾರತದ ಜನ ಆಯ್ಕೆ ಮಾಡ್ಕಳಿಸಿರುವಂಥ ನರೇಂದ್ರ ಮೋದಿ ತಾವೇ ಬಾಯಿ ಬಿಟ್ಟು ಮಾತಾಡಬೇಕು, ಡೊನಾಲ್ಡ್ ಟ್ರಂಪ್ಗೆ ಉತ್ತರ ಕೊಡಬೇಕು ಅನ್ನೋದು ಜನರ ಬಯಕೆ.